Now on, we definitely want to produce at least, our aim is to produce 10 to 12 films a year from Paramvah Studios. So ನಾನು ಯಾವತ್ತೂ ಹೇಳ್ತಾ ಇರ್ತೀನಿ ದಟ್ ಕನ್ನಡದಲ್ಲಿ ಸಿ ಒಂದು ಇಂಡಸ್ಟ್ರಿ ಅಂತ ಯಾವತ್ತು ಹೇಳ್ಕೋಬಹುದು ಅಂತಂದರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೊಂದು 15 ಸಿನಿಮಾ ಹಿಟ್ ಆಗಬೇಕು, ಆವಾಗ ಅದು ಇಂಡಸ್ಟ್ರಿ ಆಗುತ್ತೆ. ವರ್ಷಕ್ಕೆ 2 ಸಿನಿಮಾ ಹಿಟ್ಟಾದರೆ ಅದು ಇಂಡಸ್ಟ್ರಿ ಹಂತಕ್ಕೆ ಇನ್ನೂ ಬಂದಿಲ್ಲ ಅದು. ಸೊ ನಾವು ತುಂಬ ನಿಜವಾಗಿ ಹೇಳಬೇಕಂದ್ರೆ ನಾವು ತುಂಬ ಹಿಂದೆ ಇದ್ದೀವಿ ಆ ಲೆಕ್ಕದಲ್ಲಿ ನೋಡೋಕ್ಕೆ ಹೋದರೆ. ಇದಕ್ಕೆ ಇವಾಗ ಆ್ಯಂಡ್ ನೀವು ವರ್ಷಕ್ಕೆ ಒಂದು ಸಿನಿಮಾ, ವರ್ಷಕ್ಕೆ 2 ಸಿನಿಮಾ ಮಾಡಿದಾಗ ಮಧ್ಯದಲ್ಲಿ ಒಂದು ಯಾವುದೋ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದು ಕಾಣದೇ ಹೋಗುತ್ತೆ ಅದು. Because people are, ನೀವು ಲೈಕ್ ನೀವು ಜನರಿಗೆ ಒಪ್ಪತ್ತು ಊಟ ಅಭ್ಯಾಸ ಆಗಿಬಿಟ್ರೆ ದಿವ್ಸಕ್ಕೆ ಒಂದೇ ಊಟ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಲ್ವಾ. ನೆಕ್ಸ್ಟ್ ಡೇ ತಿರ್ಗಾ ಇಡೀ ದಿವಸ ಊಟದ ಬಗ್ಗೆ ಯೋಚನೆ ಮಾಡಲ್ಲ, ಹೆಂಗಿದ್ರು ನೈಟ್ ತಾನೇ ಊಟ ಮಾಡೋದು ಅಂತೇಳಿ ನೈಟ್ಗೆ ವೇಟ್ ಮಾಡ್ತಾ ಇರ್ತಾರೆ. ಆ ಥರ ಯಾವುದೋ ಒಂದು ಏನೋ ಯಾವತ್ತೋ ಒಮ್ಮೆ ರಿಷಬ್ ಶೆಟ್ಟಿ ಸಿನಿಮಾ ಮಾಡ್ತಾನೆ, ಯಾವತ್ತೋ ಒಮ್ಮೆ ಯಶ್ ಸಿನಿಮಾ ಮಾಡ್ತಾನೆ, ಯಾವತ್ತೋ ಒಮ್ಮೆ ರಕ್ಷಿತ್ ಸಿನಿಮಾ ಮಾಡ್ತಾನೆ, ಈ ಥರ ಈ ಸಿನಿಮಾಗೆ ಮಾತ್ರ ನಾವು ಹೋಗಿ ಅಥವಾ ಇನ್ನು ಸ್ಟಾರ್ಸ್ ಎಲ್ಲ ಇದ್ದಾರೆ, ಆ ಸಿನಿಮಾಗೆ ಮಾತ್ರ ವೆಯ್ಟ್ ಮಾಡೋದು ಅಂತ ಆದರೆ ಹೊಸೊಬ್ಬರ ಸಿನಿಮಾ ಕಾಣಿಸದೆ ಹೋದರೆ ಒಳ್ಳೆ ಸಿನಿಮಾ ಹಾಳಾಗ್ಬಿಡುತ್ತೆ. ಸೊ ಇವಾಗ ಏನಾಗಬೇಕು ಅಂತಂದರೆ ತಿಂಗಳಿಗೆ ಅಟ್ಲೀಸ್ಟ್ ಒಂದು ಸಿನಿಮಾ ಮಿನಿಮಮ್ ಬರಬೇಕು, ಒಂದು ಒಳ್ಳೆ ಸಿನಿಮಾ ಬರಲೇಬೇಕು ತಿಂಗಳಿಗೆ. ಯಾವಾಗ ಆಡಿಯನ್ಸಿಗೆ ಹಸಿವಿರುತ್ತಲ್ವ, ಇವತ್ತು ಈ ತಿಂಗಳು ಒಂದು ಒಳ್ಳೆ ಸಿನಿಮಾ ನೋಡಿದೆ, ನೆಕ್ಸ್ಟ್ ತಿಂಗಳು ಬಜೆಟ್ ಇಡ್ಬೇಕು ನಾನು ಒಂದು ಸಿನಿಮಾ ನೋಡೋಕ್ಕೆ. ಯಾಕಂದರೆ ಈ ಬೆಂಗಳೂರಲ್ಲಿ ಸಿನಿಮಾ ಬಂದು ನೋಡೋರೆಲ್ಲ ತಿಂಗಳು ಬಜೆಟ್ ಇಟ್ಕೊಂಡೇ ಸಿನಿಮಾ ನೋಡ್ತಾ ಇರೋದು. ತಿಂಗಳಿಗೆ ಒಂದು ₹2,000 I keep it for cinema, or ₹5,000 I keep it for family entertainment ಅಂತ ಇಟ್ಟರೆ ಅದರಲ್ಲೇ ಅವ್ರು ಬಂದು ಸಿನಿಮಾ ನೋಡ್ಬೇಕು. So he has to plan like that. ಯಾವತ್ತೋ ವರ್ಷಕ್ಕೆ ಒಂದು ಸಿನಿಮಾ ಬಂದರೆ ಯಾವಾಗ ಅವ್ನ ಬಜೆಟ್, ಹಾಂ ಅದಕ್ಕೊಂದು ವರ್ಷಕ್ಕೊಮ್ಮೆ ಬಜೆಟ್ ಇಡ್ತಾನೆ ಅವನು. So keeping the regular supply of films to keep the audience busy throughout the year is our aim. So which is why we want to do 10 to 12 films a year. That is our first aim.